ಇದ್ದದ್ದಕ್ಕಾಗಿ ಸ್ವಾಮಿಗಳವ್ರ ಕಡೆಗೆ ಹೋಗ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಅದಕ್ಕೆ ಇವತ್ತೇ ಶುರು ಮಾಡಿಸ್ತಾ ಇದ್ದೇವೆ. ಎಲ್ಲರೂ ಬಂದದ್ದಕ್ಕೆ ಬಹಳ ಸಂತೋಷ ಆಯ್ತು. ಸ್ವಾಮಿಗಳ ಕಡೆಗೆ ಮನಸ್ಸಿನಾಗಿ ನಮಸ್ಕಾರ ಮಾಡಿ ಸ್ವಾಮಿ ಹೇಳೋದನ್ನ ಅನ್ನೋಣ ಎಲ್ಲರೂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಾಂತಾಯ ಕಲ್ಯಾಣ ಗುಣೈಕಧಾಮ್ನೇ ನವದ್ಯುನಾಥ ಪ್ರತಿಮಪ್ರಭಾಯ ನಾರಾಯಣಾಯಾಖಿಲ ಕಾರಣಾಯ ಶ್ರೀ ಪ್ರಾಣನಾಥಾಯ ನಮಸ್ಕರೋಮಿ. ಎಲ್ಲರೂ ಹೇಳಬೇಕು. ವೇದಾಂತ ವಿದ್ಯಾ ನಿಜ ರಾಜ್ಯ ಪಾಲನೆ
ವೇದಾಂತ ವಿದ್ಯಾ
ನಿಜ ರಾಜಪಾಲನೆ
ಸಂಕಲ್ಪ ಗುರುಣಾಗರೀಯಸಿ
ಸಂಕಲ್ಪಮಾನೋ ಗುರುಣಾ ಗರೀಯಸಿ
ಅದಭ್ರಚೇತ ಅಭಿಷ್ಟತೆ ಪುರಾ
ಅದಭ್ರಚೇತ
ಅಭಿಷಿಚ್ಯತೆ ಪುರಾ
ಸವಾರಿಭಿರ್ವಾರಿಜ
ಸವಾರಿಭಿರ್ವಾರಿಪೂರಿತೈರಥ.
ಎಲ್ಲಾರು ದುಡ್ಡು ಮಾಡ್ಬಿಡ್ಬೋದು.
ತೀರ್ಥ ಭಗವತ್ಪಾದಾಚಾರ್ಯರಿಗೆ ಅಚ್ಯುತ ಪ್ರೇಕ್ಷಾಚಾರ್ಯರು ಈ ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಕವನ್ನ ಮಾಡಿದಂತಹ ಒಂದು ಚರಿತ್ರೆಯನ್ನು ತಿಳಿಸ್ತಾ ಇದ್ದಾರೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಸಾಕ್ಷಾತ್ ಭಗವಂತ ಅವನೇ ಜಗದ್ಗುರುತ್ವವನ್ನ ಕೊಟ್ಟಿದ್ದಾನೆ. ಬ್ರಹ್ಮದೇವರಿಗೆ ವಾಯುದೇವರಿಗೆ ಜಗದ್ಗುರುತ್ವ ಮಾದಿಷ್ಟಂ ಮಯಾತೆ ಕಮಲೋದ್ಭವ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಬರ್ತದೆ. ಆ ಬ್ರಹ್ಮ ಪದವಿಯಲ್ಲಿರುವಂತಹ ಬ್ರಹ್ಮದೇವರಿಗೂ ವಾಯುದೇವರಿಗೂ ಪರಮಾತ್ಮ ಜಗದ್ಗುರು ಸ್ಥಾನವನ್ನು ಕೊಟ್ಟಿದ್ದಾನೆ. ನಿಜವಾದ ಜಗದ್ಗುರುಗಳು ವಾಯುದೇವರು, ಬ್ರಹ್ಮದೇವರು. ಆದರೂ ಕೂಡ ಈ ಅವತಾರದಲ್ಲಿ, ಅವತಾರ ಕಾಲದಲ್ಲಿ ಎಲ್ಲ ಜನರ ಎದುರಿನಲ್ಲಿ ಇವರು ವೇದಾಂತ ಸಾಮ್ರಾಜ್ಯದ ಅಧಿಪತಿಗಳು ಅಂತನ್ನುವುದನ್ನ ತಿಳಿಸಿಕೊಡುವುದಕ್ಕೋಸ್ಕರ ಅಚ್ಯುತ ಪ್ರೇಕ್ಷಾಚಾರ್ಯರು ಶಂಖದಲ್ಲಿ ನೀರನ್ನ ತುಂಬಿ ತಲೆಯ ಮೇಲೆ ಶಾಲಿಗ್ರಾಮಗಳನ್ನ ಇಟ್ಟು ಅದಕ್ಕೆ ಅಭಿಷೇಕವನ್ನ ಮಾಡಿ, ಪಟ್ಟಾಭಿಷೇಕವನ್ನ ಮಾಡಿ, ಇವರು ಇನ್ನು ಮೇಲೆ ನಮ್ಮ ಉತ್ತರಾಧಿಕಾರಿಗಳು, ವೇದಾಂತ ಸಾಮ್ರಾಜ್ಯದ ಅಧಿಪತಿಗಳು ಎಂಬುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಅವರಿಗೆ ಆಶ್ರಮವಾದಾಗಲೇ ಪೂರ್ಣಪ್ರಜ್ಞಾ ಎಂಬ ನಾಮಕರಣವನ್ನ ಮಾಡಿದ್ರು. ಅದನ್ನು ನಾಲ್ಕನೆಯ ಸರ್ಗದಲ್ಲಿ ನೀವೆಲ್ಲ ಕೇಳಿ ತಿಳಿದಿದ್ದೀರಿ. ಪರಿಪೂರ್ಣವಾದ ಜ್ಞಾನ ಇರೋದರಿಂದ ಅವರಿಗೆ ಪೂರ್ಣ ಪ್ರಜ್ಞಾ, ಪೂರ್ಣನಾದ ಪರಮಾತ್ಮನ ಪ್ರಜ್ಞೆ ಅವರಿಗಿರುವುದರಿಂದ ಅವರನ್ನು ಪೂರ್ಣಪ್ರಜ್ಞ ಅಂತ ಕರೆದದ್ದುಂಟು. ಆದರೆ ಈಗ ಅವರಿಗೆ ಆನಂದ ತೀರ್ಥ ಅನ್ನುವಂತಹ ನಾಮಕರಣವನ್ನ ಈ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಮಾಡುತ್ತಾರೆ. ಯಾಕೆ ಅಂದ್ರೆ ತೀರ್ಥ ಅನ್ನುವ ಶಬ್ದಕ್ಕೆ ಶಾಸ್ತ್ರ ಅಂತ ಅರ್ಥ. ಆನಂದ ಅಂತಂದ್ರೆ ಆನಂದ, ವಿಶೇಷವಾಗಿ ಮೋಕ್ಷಾನಂದ. ಆ ಮೋಕ್ಷಾನಂದವನ್ನ ಕೊಡುವಂತಹ ತೀರ್ಥವನ್ನು, ಶಾಸ್ತ್ರವನ್ನು ರಚನೆ ಮಾಡಿದವರು. ಆದ್ದರಿಂದ ಇವರಿಗೆ ಆನಂದ ತೀರ್ಥರು ಅಂತ ನಾಮಕರಣ. ಮುಂದೆ ಹನ್ನೊಂದನೆಯ ಸರ್ಗದಲ್ಲಿ ಬರ್ತದೆ, ಮಹಾನಂದ ತೀರ್ಥಸ್ಯ ಯೇ ಭಾಷ್ಯಭಾವಂ ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ ಸುರಾದ್ಯ ನರಾಂತ ಮುಕುಂದ ಪ್ರಸಾದಾದಿಮಂ ಮೋಕ್ಷಮೇತೆ ಭಜಂತೆ ಸದೇತಿ ಅಂತ. ಶ್ರೀಮದಾಚಾರ್ಯರ ಶಾಸ್ತ್ರವನ್ನ ಓದಿದರೆ ಆ ಶಾಸ್ತ್ರದಲ್ಲಿ ಹೇಳಿದ ತತ್ವಜ್ಞಾನವನ್ನ ಪಡೆದು ಕ್ರಮವಾಗಿ ಸಾಧನೆಯನ್ನು ಮಾಡಿ ಅಪರೋಕ್ಷ ಜ್ಞಾನ ಪಡೆದು ಮೋಕ್ಷವನ್ನು ಹೊಂದುವುದರಲ್ಲಿ ಸಂಶಯವೇ ಇಲ್ಲ. ಅಂತಹ ಪರಮ ಸುಖ, ಮೋಕ್ಷದ ಸುಖ, ಅದಕ್ಕೆ ಸಾಧನವಾದ ತೀರ್ಥ ಶಾಸ್ತ್ರ. ಜೊತೆಗೆ ಮೋಕ್ಷದ ಸುಖ ಇನ್ನೂ ಸಿಗೋದು ತಡ ಆಗಿರಬಹುದು, ಆದರೆ ಇವತ್ತೇ ಈಗಲೇ ಶ್ರೀಮದಾಚಾರ್ಯರ ಶಾಸ್ತ್ರವನ್ನ ಓದಿದರೆ ಆನಂದವಾಗ್ತದೆ. ಶಾಸ್ತ್ರಗಳ ನಿಜವಾದ ಮರ್ಮವನ್ನ ತಿಳಿದು ಯಾವ ತರಹದ ವಿರೋಧಗಳಿಲ್ಲದಂತೆ ಸಕಲ ಪ್ರಮಾಣಗಳಿಗೆ ಅನುಗುಣವಾಗಿ ಅತ್ಯಂತ ಉತ್ಕೃಷ್ಟವಾದ ರೀತಿಯಲ್ಲಿ ಭಗವಂತನ ಮಹಿಮೆಯನ್ನು ತಿಳಿಸಿಕೊಡುವಂತಹ ಶ್ರೀಮದಾಚಾರ್ಯರ ವ್ಯಾಖ್ಯಾನದ ಶೈಲಿ, ಯಾವ ತರಹದ ಗ್ರಂಥಗಳಲ್ಲಿ ಪರಸ್ಪರ ಮೇಲ್ನೋಟಕ್ಕೆ ವ್ಯತ್ಯಾಸಗಳು ತೋರಿದರೂ ಅವುಗಳೆಲ್ಲವನ್ನ ಪರಿಹರಿಸಿ ಸಮರ್ಪಕವಾದ ರೀತಿಯಲ್ಲಿ ಅವರು ಮಾಡುವ ವ್ಯಾಖ್ಯಾನಗಳನ್ನು ಓದಿದರೆ ಗಳನ್ನ ಅಧ್ಯಯನ ಮಾಡುವ ಒಬ್ಬ ವಿದ್ವಾಂಸನಿಗೆ, ಸಹೃದಯನಿಗೆ ಇದೇ ಸಂಸ್ಕೃತದಲ್ಲಿ ಗ್ರಂಥಗಳನ್ನು ಅದ್ಭುತವಾದ ಆನಂದವಾಗ್ತದೆ. ಬ್ರಹ್ಮಾನಂದ ಸಹೋದರ ಅಂತ ಹೇಳ್ತಾರೆ. ಹಾಗಿರುವಾಗ ಮುಂದೆ ಮೋಕ್ಷಾನಂದವಾಗುತ್ತೆ ಅಂತನ್ನುವುದಂತೂ ಸಿದ್ಧ. ಅಂತಹ ಶಾಸ್ತ್ರವನ್ನ ರಚನೆ ಮಾಡಿದ್ದರಿಂದ ಇವರಿಗೆ ಆನಂದ ತೀರ್ಥ ಎಂಬ ನಾಮಕರಣವನ್ನು ಮಾಡ್ತಾ ಇದ್ದಾರೆ. ಆನಂದ ರೂಪಸ್ಯ ಪರಸ್ಯ ಪಾತ್ರಧೀಹಿ.
ಆನಂದರೂಪಸ್ಯ ಪರಸ್ಯ ಪಾತ್ರಧೀ
ಆನಂದರೂಪಸ್ಯ ಪರಸ್ಯ ಪಾತ್ರಧೀಃ.
ಐಷು ಶಾಸ್ತ್ರಕೃತ್ಸಯತ್.
ಆನಂದ
ಆನಂದಸಂದಾಯಿ ಸುಶಾಸ್ತ್ರಕೃತ್ಸಯತ್.
ಸಂದಾಯ
ತೀರ್ಥೇತಿ ಪದಂ ಗುರೂದಿತಂ.
ಆನಂದತೀರ್ಥೇತಿ ಪದಂ ಗುರುರಿದ್ದಂ.
ತಸ್ಯ
ಆನಂದತೀರ್ಥೇತಿ ಪದಂ ಗುರುದಿತಂ.
ಈ ರೀತಿ ಅವರಿಗೆ ಪಟ್ಟಾಭಿಷೇಕವನ್ನು ಮಾಡಿದ ವಿಚಾರ, ಆ ಸಂದರ್ಭದಲ್ಲಿ ಒಂದು ಆನಂದ ತೀರ್ಥ ಎಂಬ ವಿಶೇಷವಾದ ನಾಮಕರಣವನ್ನ ಮಾಡಿದಂತಹ ವಿಚಾರವನ್ನ ಈ ಎರಡು ಶ್ಲೋಕಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಬಹಳ ಶೀಘ್ರದಲ್ಲಿ ಒಂದೊಂದು ಸರ್ಗಗಳನ್ನ ನೀವು ಮುಗಿಸ್ತಾ ಮುಂದೆ ಮುಂದೆ ಸಾಕ್ತಾ ಇದ್ದೀರಿ. ಶ್ರೀಮದಾಚಾರ್ಯರ ಅನುಗ್ರಹದಿಂದ, ಟೀಕಾಕೃತ್ಪಾದಾದಿ ಸಮಸ್ತ ಗುರುಗಳ ಅನುಗ್ರಹದಿಂದ ಬೇಗನೆ ಸುಮಧ್ವ ವಿಷಯವನ್ನ ಚೆನ್ನಾಗಿ ಅಧ್ಯಯನ ಮಾಡಿ, ಪಾರಾಯಣ ಮಾಡಿ, ಅರ್ಥಾನುಸಂಧಾನ ಪೂರ್ವಕವಾಗಿ ಅದನ್ನ ನಿತ್ಯದಲ್ಲಿ ಆವೃತ್ತಿ ಮಾಡಿ ಗುರುಗಳ ಶ್ರೀಮದಾಚಾರ್ಯರ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಪರಿಪೂರ್ಣ ಅನುಗ್ರಹವನ್ನ ಎಲ್ಲರೂ ಪಡೆಯಬೇಕು. ಪಂಡಿತ ವೆಂಕಣ್ಣಾಚಾರ್ಯರು ಬಹಳ ಚೆನ್ನಾಗಿ ನಿಮಗೆಲ್ಲ ಕಲಿಸಿಕೊಡ್ತಾ ಇದ್ದಾರೆ. ನೀವು ಅಷ್ಟೇ ಶ್ರದ್ಧೆಯಿಂದ ಓದ್ತಾ ಇದ್ದೀರಿ. ಈ ಕಾರ್ಯ ನಿರ್ವಿಘ್ನವಾಗಿ ಸಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ.
ಸತ್ಯಾತ್ಮತೀರ್ಥ ಗುರು ಮಹಾರಾಜ.
ಜೈ.
ಜೈ.
ಜೈ.